ದುಡ್ಡು ಕೊಟ್ಬಿಡ್ತಾರೆ. ಏನು ಬಡವ್ರಿಗೆ ಸಹಾಯ ಮಾಡಬಾರ್ದಾ? ಇವ್ರ ಥರ ನೂರಾರು ಎಕರೆ ಆಸ್ತಿಗಳು ಬೆಂಗಳೂರು ಸುತ್ತ ಮಾಡ್ಕೋಬೇಕಾ? ನನ್ನನ್ನು ಕೇಳ್ತಾರೆ, ಎಲ್ಲೋ ಲೂಟಿ ಹೊಡ್ಕೊ ಬಂದ್ಬಿಟ್ಟವ್ರೆ ಅಂತ. ಏನೇ ನಾವೇನು ಸರ್ಕಾರಿ ಅಧಿಕಾರಿಗಳ? ಚಂದ್ರು ಸರ್ಕಾರಿ ಅಧಿಕಾರಿನ, ನಾನು ಸಂಚಾರಿ ಅಧಿಕಾರಿನ? ಲಂಚ ತಗೊಳ್ಳೋಕ್ಕೆ ನಮ್ಮ ಶ್ರಮದಿಂದ ನಾವು ಬೆಳೆದಿದ್ದೀವಿ, ಹಣ ಗಳಿಸಿದ್ದೀವಿ, ಖರ್ಚು ಮಾಡ್ತಿದ್ದೀವಿ, ದಾನ ಮಾಡ್ತಿದ್ದೀವಿ. ಯಾರಿಗೇನು ಕಷ್ಟ? ಇವರು ಅಧಿಕಾರಿಯಾಗಿದ್ದರು, ನಮ್ಮ ತಾತನ ವಯಸ್ಸಾಗಿದೆ, ನಾಚಿಕೆನೇ ಇಲ್ಲ ಸ್ವಲ್ಪನೂ. ಏನು ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ನಾಲ್ಗೆ ಮೇಲೆ ನಿಗಾ ಇಲ್ಲ. ಲೂಟಿ ಹೊಡ್ಕೊ ಬಂದವ್ರು ಎಂತಾರೆ. ಇವ್ರು ಏನು ಮಹಾರಾ ದೊಡ್ಡರಸಿನಕೆರೆಯಲ್ಲಿ ಯಾರಾದರೂ ಮಹಾರಾಜರು ಇದ್ರ? ನಿಮ್ಗೆ ಯಾರಿಗಾರು ಗೊತ್ತಿದೆಯಾ? ಸೀನಿಯರ್ಸ್ ಕೇಳಿ, ಬಸವರಾಜ್ ಅವ್ರು, ರಾಮಕೃಷ್ಣ ಅವರು ಯಾರು ಇದ್ರ ದೊಡ್ಡರಸಿನಕೆರೆಯಲ್ಲಿ ಮಹಾರಾಜರು?
ಇಲ್ಲ ಇಲ್ಲ ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಯಾರು ಇಲ್ಲ.
ಇಲ್ಲ ಅಲ್ಲ. ಮತ್ತೆ ಇವ್ರಿಗೆ ಹೆಂಗ್ರಿ ನೂರಾರು ಕೋಟಿ ಆಸ್ತಿ ಬಂತು? ಅಲ್ಲಿ ಮಾದನಾಯಕನಹಳ್ಳಿಲಿ ಆಸ್ತಿ ಇದೆ, Mysore ಲ್ಲಿ ಆಸ್ತಿ ಇದೆ, ಆ ಕಡೆ ನೆಲಮಂಗಲ ಹತ್ರ ಆಸ್ತಿ ಇದೆ, ಬಿಡದಿಲಿ ನೂರಾರು ಎಕರೆ ಆಸ್ತಿ ಇದೆ. ಏನು ಎಲ್ಲಿಂದ ಬಂತು ಇವ್ರಿಗೆ? ಇವರು ಅಧಿಕಾರಿಯಾಗಿ ಲೂಟಿ ಹೊಡೆದು ಎಲ್ಲ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಬೇಕಾದಷ್ಟು ಆಸ್ತಿ ಮಾಡ್ಕೊಂಡವ್ರೆ. ಇವರು ನಾಲ್ಕಾಣಿ ಬಡವ್ರಿಗೆ ಸಹಾಯ ಮಾಡಲ್ಲ, ನಮ್ಮ ಬಗ್ಗೆ ಗೇಲಿ ಮಾಡ್ತಾರೆ.